saregamapa ದಲ್ಲಿ ಒಳ್ಳೆ ಹೆಸರು ಮಾಡಿ ಮುಂದುವರೆದಂಥ ನಮ್ಮ ಹನುಮಂತನಿಗೆ ಈಗೊಂದು ದೊಡ್ಡ ಮಟ್ಟಿಗೆ ಒಂದು ರೀತಿ ಆಘಾತ ಅಂತ ಕೂಡ ಹೇಳ್ಬೋದು. ಹೌದು, ಕುರಿಗಾಯಿ hanumantha ಇನ್ನಿಲ್ವಾ, ಏನಾಯಿತು ನಿಜಕ್ಕೂ ಕೂಡ ಇಲ್ಲಿ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಕುರಿಗಾಯಿ hanumantha saregamapa ಸೀಸನ್ ಹದಿನೈದರಲ್ಲಿ ಮೊದಲನೇ ರನ್ನರ್ ಅಪ್ ಆಗಿ ಕೂಡ ಆಚೆ ಬರ್ತಾನೆ. ಇದಾದ ನಂತರ saregamapa hanumantha ಬಿಗ್ ಬಾಸ್ಗೆ ಬರ್ತಾನೆ ಅಂತ ಸಾಕಷ್ಟು ಊಹಾಪೋಹಗಳು ಎದ್ದೇಳ್ತು. ಆದರೆ ಆ ಸಮಯದ ಜೀ ಕನ್ನಡದವರು ಹನುಮಂತನಿಗೆ ಬರಲೋ ಬಿಡಲಿಲ್ಲ ಅಂತಲೇ ಹೇಳ್ಬೋದು. ಆ ಸಮಯದ ಬಿಗ್ ಬಾಸಿಂದ ಸಾಕಷ್ಟು ಬಾರಿ ಕಾಲು ಹೋಗಿದ್ರು ಕೂಡ ಅವನು ಅದನ್ನು ತೆಗೆದುಕೊಳ್ಳೋಕ್ಕೂ ಕೂಡ ಅವರು ಬಿಟ್ಟಿರಲಿಲ್ಲ ಅಂತ ಸಹ ಹೇಳಲಾಗುತ್ತೆ. ಇದಾದ ನಂತರ ತಕ್ಷಣ ಡಿ ಕೆ ಡಿ ಕಾರ್ಯಕ್ರಮದಲ್ಲಿ ಅಂದರೆ ಹನುಮಂತನಿಗೆ ಡ್ಯಾನ್ಸ್ನ ಗಂಧಗಾಳಿ ಗೊತ್ತಿಲ್ಲ ಅಂದರೂ ಸಹ ಅದಕ್ಕೆ ಹಾಕಿಕೊಂಡು ಅಲ್ಲೂ ಕೂಡ ಒಳ್ಳೆ ಟಿ ಆರ್ ಪಿ ಎಸ್ ಕೂಡ ಸಿಕ್ಕಿತ್ತು ಅಂತ ಸಹ ಹೇಳ್ಬೋದು. ಹೌದು, ಒಂದು ಯಶಸ್ಸಿನ ಅಲೆಯಲ್ಲಿದ್ದಂಥ hanumantha ಅಂದುಕೊಂಡಂಗೆ ಸಿನಿಮಾಗಳಲ್ಲಿ ಅವಕಾಶಗಳು ಕೂಡ ಸಿಗಲಿಲ್ಲ. ಅರ್ಜುನ್ ಜನ್ಯ ಅವರೆಲ್ಲ ನಾವು ಖಂಡಿತ ಸಿನಿಮಾಗಳಲ್ಲಿ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು. ಅದರಂತೆ ಅವ್ರು ಒಂದೆರಡು ಸಿನಿಮಾಗಳಲ್ಲಿ ಅವಕಾಶ ಕೊಟ್ಟಿದ್ದು ಬಿಟ್ಟರೆ ಮತ್ತೆ ಬೇರೆ ಅವಕಾಶಗಳು ಸಿಗಲಿಲ್ಲ. ಇದೆಲ್ಲ ಆದ ನಂತರ ನಮಗೆ ಇವೆಲ್ಲ ಸರಿಯಾಗೋದಿಲ್ಲ ಅಂತಲೂ ಕೂಡ ಮತ್ತೆ ವಾಪಸ್ ಊರಿಗೆ ಹೋಗಿ ಜೀವನನೂ ಕೂಡ ಸಾಗಿಸ್ತಿದ್ರು. ಮತ್ತಷ್ಟು ಕುರಿಗಳನ್ನು ಹಾಕಿಕೊಂಡು ಕುರಿ ಮಂದಿಯನ್ನು ಇವತ್ತಿಗೂ ಕೂಡ ನೋಡ್ಕೊಳ್ತಿದ್ದಾರೆ ನಮ್ಮ ಕುರಿಗಾಯಿ hanumantha ಅಂತಲೂ ಕೂಡ ಹೇಳ್ಬೋದು. ಆಗ ಈಗ ಬೆಂಗಳೂರಿಗೆ ಬಂದು ಹೋಗೋದು ಬಿಟ್ಟರೆ ಸದ್ಯ ಸಿನಿಮಾ ರಂಗದಿಂದ ಕಂಪ್ಲೀಟವಾಗಿ ಇನ್ನಿಲ್ಲವಾಗಿದ್ದಾರೆ. ಈ ಮೂಲಕ ಇನ್ನಿಲ್ಲ ಅಂತಲೂ ಕೂಡ ಹೇಳ್ಬೋದು.